Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭವಂದನೆಗಳು. ಈ ದಿನದ ದೇವರ ವಾಕ್ಯ ಕೀರ್ತನೆಗಳು ಮೂವತ್ನಾಲ್ಕು ಎಂಟನೇ ವಚನ. ಯೆಹೋವನು ಸರ್ವೋತ್ತಮನೆಂದು ಅನುಭವದಿಂದ ತಿಳಿದುಕೊಳ್ಳಿರಿ. Psalms thirty four verse eight. Taste and see that the Lord is good. ಇಂದಿನ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ನಮ್ಮ ದೇವರು ಸರ್ವೋತ್ತಮನೆಂದು. ಇಲ್ಲಿ ಯೆಹೋವ ದೇವರು ಸರ್ವೋತ್ತಮನೆಂದು ನಾವು ಅನುಭವದಿಂದ ತಿಳಿದುಕೊಳ್ಳಬೇಕು ಎಂಬುದಾಗಿ ಇವತ್ತಿನ ವಾಕ್ಯ ನಮಗೆ ತಿಳಿಸುತ್ತಾ ಇದೆ ಪ್ರಿಯರೇ. ಹೌದು, ದೇವರ ಪ್ರೀತಿಯನ್ನು ನಾವು ತಿಳಿದುಕೊಳ್ಳಬೇಕು. ದೇವರನ್ನು ನಾವು ಅನುಭವದಿಂದ ಸವಿದು ನೋಡಿ ತಿಳಿದುಕೊಳ್ಳಬೇಕು. ಅನೇಕರು ದೇವರನ್ನು ರುಚಿಸುವುದೇ ಇಲ್ಲ, ಆದರೆ ಈ ರೀತಿ ಹೇಳ್ತಾರೆ, ದೇವರೇ ಇಲ್ಲ ಎಂಬುದಾಗಿ. ದೇವರು ಇರುವುದಾದರೆ ನನ್ನ ಜೀವಿತದಲ್ಲಿ ಯಾಕೆ ಹೀಗಾಗುತ್ತಿತ್ತು, ನನ್ನ ಜೀವಿತದಲ್ಲಿ ಯಾಕೆ ಈ ಸಮಸ್ಯೆ ಬರುತ್ತಾ ಇತ್ತು, ನನ್ನ ಜೀವಿತದಲ್ಲಿ ಯಾಕೆ ಈ ಕಷ್ಟ ಎಂಬುದಾಗಿ ಹೇಳುತ್ತಾರೆ. ಆದರೆ ಅವರು ದೇವರನ್ನು ರುಚಿಸಿ ನೋಡಿ ತಿಳಿದುಕೊಳ್ಳುವುದಿಲ್ಲ. ನಾವು ದೇವರನ್ನು ರುಚಿಸಿ ನೋಡಿ ತಿಳಿದುಕೊಳ್ಳಬೇಕಾಗಿದೆ ಪ್ರಿಯರೇ. ದೇವರ ಇರುವಿಕೆಯನ್ನು ನಾವು ಅನುಭವದಿಂದ ಸವಿದು ತಿಳಿದುಕೊಳ್ಳಬೇಕಾಗಿದೆ. ಒಬ್ಬ ದೇವರ ಸೇವೆಯನ್ನು ಮಾಡ್ತಕ್ಕಂಥ ಸುವಾರ್ತಿಕನು ದೇವರ ವಾಕ್ಯವನ್ನು ಸಾರುತ್ತಿರುವಾಗ ದೇವರನ್ನು ನಂಬದೇ ಇರುವಂಥ ಒಬ್ಬ ವ್ಯಕ್ತಿ ಬಂದು ದೇವರೇ ಇಲ್ಲ ಎಂಬುದಾಗಿ ಈತನ ಜೊತೆಗೆ ವಾದ ವಿವಾದ ಮಾಡಲಿಕ್ಕೆ ಪ್ರಾರಂಭಿಸುತ್ತಾನೆ. ಆಗ ಆ ದೇವರ ವಾಕ್ಯವನ್ನು ಸಾರುತ್ತಿರುವಂಥ ಸುವಾರ್ತಿಕನು ಒಂದು ಹಣ್ಣನ್ನು ತರಿಸಿ ಹಣ್ಣನ್ನು ಅವನ ಎದುರುಗಡೆಯೇ ತಿನ್ನುತ್ತಾನೆ. ಆ ಎದುರಿನ ವ್ಯಕ್ತಿಗೆ ಕೋಪ ಬರುತ್ತದೆ, ನನಗೆ ಹಣ್ಣು ತಿನ್ನಲಿಕ್ಕೆ ಕೊಡಲಿಲ್ಲ ಎಂಬುದಾಗಿ. ತಿಂದಾದ ಮೇಲೆ ಆ ಸುವಾರ್ತಿಕನು ಅವನಿಗೆ ಈ ರೀತಿ ಪ್ರಶ್ನೆ ಮಾಡುತ್ತಾನೆ, ಈಗ ನಾನು ತಿಂದ ಹಣ್ಣು ಯಾವ ರುಚಿಯಾಗಿತ್ತು, ಇದು ಹುಳಿಯಾಗಿತ್ತಾ ಅಥವಾ ಸಿಹಿಯಾಗಿತ್ತಾ ಎಂಬುದಾಗಿ. ಆಗ ಆ ವ್ಯಕ್ತಿಗೆ ಇನ್ನೂ ಕೋಪ ಬಂದು, ಆ ಹಣ್ಣನ್ನು ನಾನು ತಿಂದೆನೋ ನೀನು ತಿಂದಿಯಲ್ಲ, ನೀನೇ ಹೇಳು ಅದರ ರುಚಿ ಹೇಗಿದೆ ಎಂಬುದಾಗಿ. ಆಗ ಸುವಾರ್ತಿಕನು ಸಮಾಧಾನದಿಂದ ಈ ರೀತಿ ಉತ್ತರಿಸುತ್ತಾನೆ, ಹೌದು ನನ್ನ ಸಹೋದರ, ದೇವರನ್ನು ನಾವು ನಮ್ಮ ಸ್ವಂತ ಅನುಭವದಿಂದ ರುಚಿಸಿ ತಿಳಿದುಕೊಳ್ಳುವವರೆಗೆ ದೇವರ ಅನುಭವ ನಮಗಾಗುವುದಿಲ್ಲ. ದೇವರು ಯಾವ ರೀತಿ ಇದ್ದಾನೆ, ದೇವರು ಇದ್ದಾರೋ ಇಲ್ಲವೋ ನಾವು ಹೇಳಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ. ಹೌದು ನನ್ನ ಪ್ರಿಯ ದೇವಜನರೇ, ನಾವು ದೇವರನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ, ದೇವರನ್ನ ತಿಳಿದುಕೊಳ್ಳಬೇಕಾಗಿದೆ. ದೇವರು ಒಬ್ಬನಿದ್ದಾನೆ, ಆತನೇ ಸರ್ವಶಕ್ತನಾದ ದೇವರು, ಆತನೇ ಪ್ರೀತಿ ಸ್ವರೂಪನು, ಆತನೇ ಆತ್ಮ ಸ್ವರೂಪನು. ಆತನನ್ನು ನಾವು ನಮ್ಮ ಅನುಭವದಿಂದ ತಿಳಿದುಕೊಳ್ಳಬೇಕಾಗಿದೆ. ಯೋಹಾನ ಆರು ಮೂವತ್ತೇಳರಲ್ಲಿ ನಾವು ನೋಡ್ತೇವೆ, ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ ಎಂಬುದಾಗಿ. ಹೌದು, ಇಂದೇ ನೀನು ದೇವರ ಬಳಿ ಬರುವುದಾದರೆ ನಿನ್ನನ್ನು ದೇವರು ರಕ್ಷಿಸುವಾತನಾಗಿದ್ದಾನೆ, ನಿನಗೆ ರಕ್ಷಣೆಯನ್ನು ಕೊಡುವಾತನಾಗಿದ್ದಾನೆ. ಯೋಹಾನ ಮೂರು ಹದಿನಾರರಲ್ಲಿ ನಾವು ನೋಡ್ತೇವೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು ಎಂಬುದಾಗಿ. ಅಲ್ಲಿ ಲೋಕದ ಮೇಲೆ ಎಂಬುದಾಗಿ ತಿಳಿಸಲ್ಪಡ್ತಾ ಇದೆ. ಕ್ರೈಸ್ತರ ಮೇಲೆ ಅಥವಾ ಒಂದು ಜಾತಿಯ ಮೇಲೆ, ಒಂದು ಜನಾಂಗದ ಮೇಲೆ ಎಂಬುದಾಗಿ ಇಲ್ಲ. ಇಡೀ ಲೋಕದಲ್ಲಿರುವ ಎಲ್ಲ ಜನರಿಗೋಸ್ಕರ ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದಿದ್ದಾನೆ. ಪ್ರತಿ ಮಾನವನಿಗಾಗಿ ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದಿದ್ದಾರೆ. ಆದದ್ರಿಂದ ನೀನು ಇಂದೇ ಯೇಸುವಿನ ಬಳಿಗೆ ಬಾ. ನೀನು ಆತನ ಕಡೆಗೆ ಬರುವುದಾದರೆ ಯೇಸು ಸ್ವಾಮಿ ನಿನಗೆ ರಕ್ಷಣೆಯ ಅನುಭವವನ್ನು ಕೊಡುತ್ತಾರೆ. ಅಪೊಸ್ತಲರ ಕೃತ್ಯ ನಾಲ್ಕು ಹನ್ನೆರಡರಲ್ಲಿ ನಾವು ನೋಡುತ್ತೇವೆ, ರಕ್ಷಣೆಯು ಆ ಹೆಸರಿನಿಂದಲೇ ದೊರೆಯುತ್ತದೆ. ಆಕಾಶದ ಕೆಳಗೆ ಕೊಡಲ್ಪಟ್ಟಿರುವ ಯಾವ ಹೆಸರಿನಿಂದಲೂ ನಮಗೆ ರಕ್ಷಣೆ ದೊರೆಯುವುದಿಲ್ಲ ಎಂಬುದಾಗಿ. ಯೇಸು ಸ್ವಾಮಿಯಲ್ಲಿ ಮಾತ್ರ ರಕ್ಷಣೆ ದೊರೆಯುತ್ತದೆ. ಯೇಸುವೇ ಕರ್ತನೆಂದು ನಾವು ಬಾಯಿಂದ ಅರಿಕೆ ಮಾಡಬೇಕು, ಹೃದಯದಿಂದ ನಂಬಬೇಕು. ಆಗ ಆ ನಿತ್ಯ ಜೀವ ನಮಗೆ ದೊರೆಯುವಂಥದ್ದಾಗಿದೆ. ಪ್ರಿಯರೇ, ಇದುವರೆಗೆ ನೀನು ಯೇಸುವನ್ನು ನಿನ್ನ ಅನುಭವದಿಂದ ಸವಿದು ತಿಳಿದುಕೊಂಡಿಲ್ಲವಾದರೆ ಇಂದೇ ಯೇಸುವಿನ ಬಳಿಗೆ ಬಾ. ಯೇಸು ಸ್ವಾಮಿಯ ಅನುಭವವನ್ನು ನೀನು ಪಡೆದುಕೋ. ಯೇಸು ಸ್ವಾಮಿ ನಿನಗೆ ರಕ್ಷಣೆಯನ್ನು ಕೊಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಇಂದು ನೀವು ಕೊಟ್ಟಿರೋ ವಾಕ್ಯಕ್ಕೋಸ್ಕರ ಸ್ತೋತ್ರ ದೇವ. ಯೆಹೋವನು ಸರ್ವೋತ್ತಮನೆಂದು ಅನುಭವದಿಂದ ತಿಳಿದುಕೊಳ್ಳಿರಿ ಅನ್ನೋ ವಾಕ್ಯ ಇವತ್ತು ಕಲಿಸಿಕೊಟ್ಟಿದ್ದೀರಿಯಪ್ಪ. ನೀನೊಬ್ಬನೇ ಸರ್ವಶಕ್ತನಾದ ದೇವರು, ನೀವೇ ನಮಗೆ ರಕ್ಷಣೆಯನ್ನು ಅನುಗ್ರಹಿಸುವಾತನಪ್ಪ. ಇಂದು ತಿಳಿದುಕೊಂಡಿದ್ದೇವೆ ಸ್ವಾಮಿ. ಇಂದು ನಾವೆಲ್ಲರೂ ನಿನ್ನ ಪಾದಕ್ಕೆ ಬಂದಿದ್ದೇವೆ ಸ್ವಾಮಿ. ನಮ್ಮೆಲ್ಲರನ್ನ ಆಶೀರ್ವಾದ ಮಾಡು ಕರ್ತನೆ. ನಮ್ಮೆಲ್ಲರಿಗೆ ರಕ್ಷಣೆಯ ಅನುಭವವನ್ನು ಕೊಟ್ಟು ದಯಪಾಲಿಸು, ನಿತ್ಯ ಜೀವವನ್ನು ಅನುಗ್ರಹಿಸು ಕರ್ತನೆ. ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನು ಆಶೀರ್ವಾದ ಮಾಡಿ, ಅವರ ಜೀವಿತದಲ್ಲಿರುವ ಎಲ್ಲ ಕಷ್ಟ, ದುಃಖ, ನೋವು, ಸಮಸ್ಯೆಗಳನ್ನೆಲ್ಲ ದೂರ ಮಾಡಿ ಆಶೀರ್ವದಿಸಬೇಕಾಗಿ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.